ಔಷಧಿ ಹಾಕಿದ್ರಿಂದ ಪರವಾಗಿಲ್ಲ, ಚೆನ್ನಾಗಿದೆ ತೋಟ ನಮ್ದು.
ಬಹಳ ಚೆನ್ನಾಗಿದೆ.
ಇಳುವರಿ ನಮ್ದು ಒಂದು 60-60ಕ್ಕಿಂತ ಈ ಸತಿ ಒಂದು 120ರ ಮೇಲೆ ಆಗುವಂತ ನಮ್ಮ ಅನಿಸಿಕೆ ಇದೆ.
ಹ್ಮ್ ಹ್ಮ್ ಸರ್.
ಇದ್ರ ಬಗ್ಗೆ ಮಾಹಿತಿ ಜನರು ತಿಳ್ಕೊಬೇಕು, ತಿಳ್ಕೊಳ ಸರ್. ಆದ್ರೆ ನಮಗೆ ನಿಮ್ಗೆ ಏನ್ ಗೊತ್ತಾ ನಮಗೆ
ರೈತ ಬಾಂಧವರೇ, ನಮ್ಮ ಹೆಸರು ರಘು ಅಂತ ಹೇಳ್ಬಿಟ್ಟು ನಾವು Marscareindia Pvt Ltd ಕಂಪ್ನಿಯಿಂದ ಬಂದಿದ್ದೀವಿ. ನಾವು ಇವತ್ತು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಆಲೇಕಲ್ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ನಮ್ಮ ರೈತರಾದಂತಹ ಗಣೇಶ್ ಅವರಿದ್ದಾರೆ. ಇವರ ಅಡಿಕೆ ಪ್ಲಾಟ್ಗೆ ನಮ್ಮ ಮಾರ್ಸ್ಕೇರ್ ಕಂಪ್ನಿ ಪ್ರಾಡಕ್ಟ್ ನೀಡಿದ್ವಿ. ಇವಾಗ ಬಳಸಿದ್ದಾರೆ. ಅದ್ರ ಬಗ್ಗೆ ರಿಸಲ್ಟ್ ಹೇಗಿದೆ ಎಂಬುದನ್ನು ಅವ್ರನ್ನ ಕೇಳಿ ತಿಳ್ಕೊಂಡ್ ಬನ್ನಿ. ಸರ್, ಈಗ ನಿಮ್ಗೆ ನಮ್ಮ ಮಾರ್ಸ್ಕೇರ್ ಕಂಪ್ನಿ ಪ್ರಾಡಕ್ಟ್ ನೀಡಿದ್ವಿ, ಇವಾಗ ಟೋಟಲ್ ಪ್ಲಾಟ್ ಬಳಸಿದ್ದಾರೆ. ಇವಾಗ ಅದ್ರ ಬಗ್ಗೆ ರಿಸಲ್ಟ್ ಹೇಗಿದೆ ಸರ್ ನಿಮಗೆ?
ಹಿಂದ್ ವರ್ಷಕ್ಕಿಂತ ಈ ವರ್ಷ ಉತ್ತಮ ಇದೆ ಸರ್.
ಚೆನ್ನಾಗೈತಿ.
ಚೆನ್ನಾಗಿದೆ ಇಳುವರಿ
ಹಾ ಹಾ ಅಂದ್ರೆ ಸರ್, ನೀವು ನಮ್ದು ಬಳಸಕ್ಕಿಂತ ಮುಂಚೆಗೆಲ್ಲ ನೀವು ಯಾವ ತರ ಬಳಸಿದ್ರಿ ಸರ್ ಗೊಬ್ಬರ? ಯಾವ ಗೊಬ್ಬರ ಬಳಸಿದ್ರಿ?
ಸರ್. ತಿಪ್ಪೆ ಗೊಬ್ಬರ ಬಿಟ್ಟರೆ ಯಾವ್ದು ಹಾಕಿಲ್ಲ.
ತಿಪ್ಪೆ ಗೊಬ್ಬರ ಬಿಟ್ರೆ ಯಾವ್ದು ಹಾಕಿಲ್ಲ?
ತಿಪ್ಪೆ ಗೊಬ್ಬರ ಬಿಟ್ಟರೆ ಒಂದು ಏನು ಹಾಕಿಲ್ಲ.
ಹ್ಮ್ ಹ್ಮ್
ಆದ್ರಿಂದ ಹಿಂದ್ ವರ್ಷಕ್ಕೂ ಈ ವರ್ಷಕ್ಕೂ ಬಹಳ ವ್ಯತ್ಯಾಸ ಕಾಣುತ್ತೆ. ತೋಟ ಇಂಪ್ರೂವ್ಮೆಂಟ್ ಇದೆ.
ಹ್ಮ್ ಹ್ಮ್ ಹ್ಮ್
ಇದನ್ನೇ ಯಾಕೆಂತ ಹೋದ್ರೆ ರೈತರಿಗೆ ಅನುಕೂಲ ಅಂತ ನಾವು ಹೇಳ್ಬೋದು ಇಷ್ಟಪಡ್ತೀವಿ
ಹ್ಮ್ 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 ಅಂದ್ರೆ ಸರ್, ನಿಮ್ದು ಈಗ ಹೋಸಲಿ ಎಲ್ಲ ಯಾವ್ಯಾವ ರೋಗಗಳು ಜಾಸ್ತಿ ಇದ್ವು ಸರ್ ನಿಮ್ ತೋಟದಲ್ಲಿ?
ಸರ್. ನಮಗೆ ಇದಕ್ಕೆ ಇದು ಒಡಕ ಕಾಯಿ ಒಡಕ್ ಬರ್ತಿತ್ತು.
ಹಾ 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 ಹರಳು ಬರ್ತದೆ.
ಆಮೇಲೆ ಉದುರ್ತದೆ, ಹಳ್ಳು ಡ್ರಾಪ್ ಆಗುತ್ತೆ ಹಳ್ಳು, ಅದು ಕಂಟ್ರೋಲ್ ಆಗಿದೆ.
ಹಾ ಹ್ಮ್
ಆಮೇಲೆ ಒಡಕು ಎಲ್ಲಿ ಒಂದು ಯಾವ್ದೋ ಒಂದು ಮರ ಇದೆ, ಅದಕ್ಕೆ ಇನ್ನೂ ಅದಕ್ಕೆ ನೀವು ಯಾವ ಔಷಧಿ ಹೇಳ್ತೀರೋ ಅದನ್ನ ಇದು ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಆ ನಂತರ ಹಿಂದ್ ವರ್ಷಕ್ಕೆ ಈ ವರ್ಷಕ್ಕೂ ತೋಟ ಬಹಳ ಇಂಪ್ರೂವ್ಮೆಂಟ್ ಆಗಿದೆ, ಇಂಪ್ರೂವ್ಮೆಂಟ್ ಇದೆ
ಬಹಳ ಇಂಪ್ರೂವ್ಮೆಂಟ್ ಆಗಿದೆ ಸರ್ ನಿಮ್ದು. ಅಂದ್ರೆ ಈಗ ನಿಮ್ದು ಡೆವಲಪ್ಮೆಂಟ್ ನೋಡಿ ಈಗ ಅಕ್ಕಪಕ್ಕ ರೈತರು ಕೇಳ್ತಿದ್ರು ಸರ್, ಏನ್ ಯೂಸ್ ಮಾಡಿದ್ರ ಅಂತಂದು.
ಸರ್. ಕೇಳಿದವ್ರಿಗೆ ಹೇಳಿದೆ ಸರ್, ಈ ತರ ಹಾಕ್ರಿ ಅಂತ ಹೇಳಿದೆ, ಮಾಹಿತಿ ಕೊಟ್ಟಿದೀವಿ.
ಹ್ಮ್ ಹಾ ಹಾ
ಇಲ್ಲಿ ಸಿದ್ದಣ್ಣ ಅಂತೇಳಿ ಅವರು ಹಾಕಿದ್ರು, ಅವ್ರು ನಾವು ಜೊತೆ ಹಾಕಿದ್ವಿ.
ಜೊತೆ ಹಾಕಿದ್ರಿ. ಹಾ
ಅವ್ರು ನೋಡಿ ಇನ್ನೊಂದ್ ಇಬ್ರು ಮೂವರು ಹಾಕಿದಾರೆ ನಮ್ಮೂರಾಗ.
ಹಾ ಹಾ ಹಾ
ಇಲ್ಲಿ ನಮ್ಮೂರಾಗ ಒಂದ್ ಇಬ್ರು ಮೂವರು ಹೇಳಿದೆ ಸರ್ ಹಾಕ್ರಿ ಅಂತ ಹೇಳಿ, ಅವರು ಹಾಕ್ತೀವಿ ಅಂತ ಹೇಳಿದಾರೆ.
ಹಾ ಹ್ಮ್ ಹ್ಮ್
ನಮಗೇನ ಇಷ್ಟ ಇಷ್ಟ ನಾವು ಹಾಕ್ತಿದ್ವಿ ಬಿಡೋದು.
ಹಾ ಹಾ ಈಗ ನಿಮ್ದೆಲ್ಲ ಹೋಸಲಿ ಎಷ್ಟು ಬಂತ್ ಸರ್ ನಿಮ್ದು ಇಳುವರಿ?
ಇಳುವರಿ ನಮ್ದು ಒಂದು 60-60ಕ್ಕಿಂತ ಈ ಸತಿ ಒಂದು 120ರ ಮೇಲೆ ಆಗುವಂತ ನಮ್ಮ ಅನಿಸಿಕೆ ಇದೆ.
ಹ್ಮ್ ಹ್ಮ್ ಅಂದ್ರೆ ಈಗ ಇಳುವರಿ ನೋಡಿ 120 ಅಂದ್ರೆ ಈಗ ಹೋಸಲಿಗಿಂತ ಅಂದ್ರೆ ಡಬಲ್ ಇಳುವರಿ, ಅಂದ್ರೆ ಒಂದ್ 60ರಿಂದ ಈಗ ಸಲ 120
20 ಆಗ್ಬೋದು ಆಗ್ಬೋದು ಅಂತ ನಮ್ಮ ಅನಿಸಿಕೆ ಸರ್. ಕಾಯಿ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್.
ಅಂದ್ರೆ ನಾವು ಅದಕ್ಕೆ ನೀರೇನು ಅತಿ ಹೆಚ್ಚಾಗಿ ಬಿಟ್ಟಲ್ಲ ಸರ್.
ಹಾ ಹಾ ಹಾ
ನಾನು ಇರೋ ಒಂದ್ ಪರ್ಸೆಂಟ್ನಾಗೆ ಈ ತೋಟನ ಆ ಕಡೆಗೆ ಖಾಲಿ ಒಳಗೂ ಇದು ಮಾಡ್ತಿದ್ದೇನೆ.
ಹಾ ಹಾ ಹಾ
ಪರವಾಗಿಲ್ಲ, ಚೆನ್ನಾಗಿ ಈ ಔಷಧಿ ಕೆಲಸ ಮಾಡಿ ಸರ್, ನಮ್ಗೆ
ಹ್ಮ್ ಹ್ಮ್ ನೀರು ಕೂಡ ಮಿತವಾಗಿ ಕೊಡ್ತಿದ್ದಾರೆ. ಹಾ
ಹಿತವಾಗಿ ಕೊಟ್ಟಿದೆ ಸರ್. ಆಮೇಲೆ ಇದಕ್ಕೆ ಇನ್ನೊಂದು ಪ್ಲಸ್ ಪಾಯಿಂಟ್ ಅಂದ್ರೆ ನಾವು ಔಷಧಿ ಏನು ಹೊಡ್ತಾ ಇಲ್ಲ.
ಬೇರೆ ಔಷಧಿ ಏನು ಕೊಟ್ಟಿಲ್ಲ,
ಏನು ಕಳೆನಾಶಕ ಟಚ್ ಮಾಡಿ ಸರ್. 9 ವರ್ಷ ತೋಟವನ್ನು ನಾನು ಎಂದೂ ಕಳೆನಾಶಕ ಕೊಡ್ತಿಲ್ಲ.
ಕೊಡೋದಿಲ್ಲ. ಹಾ
ಹುಲ್ಲು ಬೆಳೆಸೋದ್ರಿಂದ ಇದು ಎಲ್ಲೆಡೆ ಗೊಬ್ಬರ ಆಗುತ್ತೆ, ಅದು ಉತ್ಪತ್ತಿ ಜಾಸ್ತಿ ಆಗುತ್ತೆ.
ಎರೆಹುಳು ಜಾಸ್ತಿ ಉತ್ಪತ್ತಿ ಆಗುತ್ತೆ. ಹ್ಮ್ ಹ್ಮ್
ಹಂಗಾಗಿ ನಾನು ತೋಟಕ್ಕೆ ಏನು ಹೆಚ್ಚಿಗೆ ಇದು ಮಾಡ್ತಾ ಇಲ್ಲ ಸರ್. ಇದು ಔಷಧಿ ಹಾಕಿದ್ರಿಂದ ಪರವಾಗಿಲ್ಲ, ಚೆನ್ನಾಗಿದೆ ತೋಟ ನಾನು.
ಬಹಳ ಚೆನ್ನಾಗಿದೆ ಸರ್.
ಇದ್ರ ಬಗ್ಗೆ ಮಾಹಿತಿ ಜನರು ತಿಳ್ಕೊಬೇಕು, ತಿಳ್ಕೊಳ ಸರ್.
ಹ್ಮ್
ಆದ್ರೆ ನಮಗೆ ನಿಮ್ಗೆ ಏನ್ ಗೊತ್ತಾ ನಮಗೆ ರಾಂಗ್ ಕ್ವಶನ್ ಕೊಡ್ತಾರೆ, ಏನ್ ಮಾಡಕ್ಕಾಗಲ್ಲ.
ಇದನ್ ಮಾಡ್ತಾರೆ ಸರ್. ಅಂದ್ರೆ ನೀವ್ ಹೇಳಕ್ ಹೋದ್ರೆ ನಿಮ್ಗೆ ಹೆಂಗ್ ಗೊತ್ತೈತಪ್ಪ, ನಾವೆಲ್ಲ ಬಹಳ ಯೂಸ್ ಮಾಡಿ ನೋಡಿದೀವಿ ಅಂತಂದು ಹೇಳ್ತಾರೆ.
ನಮಗೆ ಹೆಂಗ್ ಗೊತ್ತ ಔಷಧಿ ಅದಕ್ಕೆ ನಾವ್ ಯಾರಿಗೆ ಹೇಳಕ್ ಹೋಗ್ತಾ ಹೇಳಿದ್ರು ತಿಳ್ಕೊಳ ಸರ್.
ಹಾ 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 ತಿಳ್ಕೊಳಲ್ಲ ಇವಾಗ. ಅಂದ್ರೆ ಈಗ ಸುಮ್ಮನೆ ಕಿಂಟ್ರಗಂಡು ತಂದು ಸುರುತ್ತಾರೆ ಭೂಮಿಗೆ.
ಸುರುತ್ತಾರೆ.
ಈ ಕಡಿಮೆ ಖರ್ಚಲ್ಲಿ ಮಾಡ್ಕೊಳ್ರಪ್ಪ ಚೆನ್ನಾಗಿತ್ತು ಅಂದ್ರೆ ಯಾರು ಅರ್ಥ ಮಾಡ್ಕೊಂತಿಲ್ಲ.
ಅರ್ಥ ಮಾಡ್ತೀವಿ ಸರ್. ಅದೇ ಈಗ ರೈತರಿಗೆ
ಹಾ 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 ಈಗ ನೀವು ಇಲ್ಲಿ ಈಗ ನಮ್ಮ ಪ್ರಾಡಕ್ಟ್ ಬಳಸಿದಾರ, ಈಗ ಇಲ್ಲಿ ಎಲ್ಲ ನಮ್ಮ ಜಗಳೂರು ತಾಲೂಕಿನಲ್ಲಿ ಭತ್ತ ಇದು ಅಡಿಕೆ ಬೆಳೆ ಅಂತ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀವಿ ಸರ್ ನಮ್ಮ ಪ್ರಾಡಕ್ಟ್ ಬಗ್ಗೆ?
ಇದನ್ನ ಹಾಕಿದ್ರೆ ಚೆನ್ನಾಗಂತ ನಮ್ಮ ಅನ್ಕೆ ಸರ್.
ಹ್ಮ್ ಹ್ಮ್
ಇದನ್ನ ಹಾಕಿದ್ರೆ ಕಮ್ಮಿ ಇದರಲ್ಲೇ ಅವರು ಕಮ್ಮಿ ಖರ್ಚಿನಲ್ಲೇ ಲಾಭ ತಗೋಬಹುದು ಜಾಸ್ತಿ ನಾವು.
ಕಡಿಮೆ ಖರ್ಚು, ಜಾಸ್ತಿ ಬೆಳೆ.
ಅವರ ಅನುಕೂಲ ಸರ್. ನಾವು ನಮಗೆ ಇಷ್ಟ ಆಗಿದೆ ಸರ್, ನಾವು ಹಾಕ್ತಿದ್ವಿ ಬಿಡಲ್ಲ.
ಹ್ಮ್ ಹ್ಮ್ ಹ್ಮ್
ಇದರಿಂದ ನಮಗೆ ತೋಟ ಚೆನ್ನಾಗಿದೆ ಸರ್. ಎಲ್ಲರೂ ಹಂಗ ಅಂತ ತೋಟ ಚೆನ್ನಾಗಿದೆ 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 ಅಂತ ಎಲ್ಲರ ಬೈಗೆ ಅದೇ ಬರುತ್ತೆ.
ಬಹಳ ಚೆನ್ನಾಗಿದೆ ಅಂತ ಹೇಳ್ತಾರೆ.
ನಮಿಗೂ ಅನುಕೂಲ. ಫಸ್ಟಿಗೆ ನೋಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ ತೋಟ.
ಹ್ಮ್ ಹ್ಮ್ ಹ್ಮ್
ಈ ವರ್ಷ ನಾನು ಬಿಡಿ ಇಷ್ಟಕ್ಕೆ ಕಾಯಿ ಹಿಡಿಯಲ್ಲ ಅಂತ ಮಾಡಿದ್ದೆ, ಚೆನ್ನಾಗಿ ಇಡೋದು ಕೊಡೋರು ಬಹಳ ಚೆನ್ನಾಗಿ ಇಡೋದು.
ಹ್ಮ್ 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 ಆದ್ರೂ ಕೂಡ ಬಹಳ ಚೆನ್ನಾಗಿ ಇಳುವರಿ ಅಂತ. ಎಲ್ಲರಿಗೂ ಬಳಸ ಅಂತ ಹೇಳಕ್ ಇಷ್ಟಪಡ್ತೀವಿ ಸರ್.
ಇದನ್ನೇ ಹಾಕ್ಬೇಕಂತ ಎಲ್ಲ ಇಷ್ಟಪಡ್ತಾರೆ.
ಹ್ಮ್ ಹ್ಮ್ ಸರಿ, thank you sir.